ಸ್ಟಾರ್ಟ್ ಆಗಿದೆ DJ.
Hello, good morning. ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ ಬಂದು ಅಂತ ಹೇಳ್ತಾ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವೀಡಿಯೋಲಿ ನಮ್ಮ ಕಾಲೇಜಿನ ಉತ್ಥಾನ ಫೆಸ್ಟ್ ಅಂದರೆ ನಮ್ಮ ಕಾಲೇಜ್ದು ಪ್ರತಿ ವರ್ಷ ಉತ್ಥಾನ ಅಂತ ಮಾಡಿ ಎಲ್ಲ ಡಿಗ್ರಿ ಸ್ಟೂಡೆಂಟ್ಸಿಗೂ ಪ್ರೋಗ್ರಾಮ್ ಮಾಡ್ತೀವಿ. ಸೊ ಆ ಪ್ರೋಗ್ರಾಮಿಂದು ಇವತ್ತು ಪ್ರಿಪ್ರೇಷನ್ ನಡೀತಾ ಇದೆ. ಫುಲ್ಲು ಸೆಟಪ್ ಎಲ್ಲ ಆಗ್ತಿದೆ. ಸ್ಟೇಜು, LED walls, light ಎಲ್ಲ ರೆಡಿ ಆಗಿದೆ. ಇಲ್ಲಿ ನಮ್ಮ ಹುಡುಗರು ಕೂತಿದ್ದಾರೆ. ಪ್ರೋಗ್ರಾಮ್ ಮಾತ್ರ ಒಂದಿನ ನಡೆಯುತ್ತೆ. ಫುಲ್ಲು ಕ್ರೇಜಿಯಾಗಿರುತ್ತೆ ಪ್ರೋಗ್ರಾಮು. ಮಸ್ತ್ ಮಜಾ ಮಾಡ್ತೀವಿ. ನಿಮಗೂ ತೋರಿಸ್ತೀನಿ ಏನೇನು ನಡೆಯುತ್ತೆ, ಏನೇನು ಇರುತ್ತೆ ಎಲ್ಲ. ಹೋಗ್ತಾ ಹೋಗ್ತಾ ಎಲ್ಲ ವೀಡಿಯೋಲ್ಲಿ ಹೇಳ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ. ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹೋಗೋಣ, ತೋರಿಸ್ತೀನಿ ನೆಕ್ಸ್ಟ್ ಏನೇನು ನಡೆಯುತ್ತೆ ಎಲ್ಲ. ಲೈಟೆಲ್ಲ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಕ್ರೇಜಿ ಇರತ್ತೆ, ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ನಿಮಗೆ ಪೂರ್ತಿ ವಿಡಿಯೋ ತೋರಿಸ್ತೀನಿ. ಎಲ್ಲ ಕಾಲೇಜಸ್ಸು ಬರ್ತಾರೆ, ಔಟ್ಸೈಡರ್ಸ್ ಕಾಲೇಜ್ ಅಂದರೆ ಬೇರೆ ಬೇರೆ ಊರಿಂದ ಆಗಲಿ ಎಲ್ಲ ಸೈಡಿಂದನೂ ಕಾಲೇಜಿಂದ ಬರ್ತಾರೆ ಸ್ಟೂಡೆಂಟ್ಸು ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ಪ್ಲೀಸ್ ಕಂಪ್ಲೀಟಾಗಿ ವೀಡಿಯೋ ನೋಡಿ ಅಂತ ಹೇಳ್ತಾ ಫುಲ್ಲು ನೋಡಿ ವೀಡಿಯೋ. ಬನ್ನಿ, ಈಗ ಸೆಟ್ಟಿಂಗ್ ಆಗ್ತಾ ಇದೆ, ಲೈಟಿಂಗ್ಸ್ ಎಲ್ಲ ಟೆಸ್ಟಿಂಗ್ ನಡೀತಾ ಇದೆ ನೋಡ್ರಿ.
ಫಂಕ್ಷನ್ ಇದೆ.
ಇವತ್ತಲ್ಲ, ನಾಳೆ.
ಏ, ಇವತ್ತು ಇದಿದೆ, DJ ಇದೆ ಕಣೋ.
ನಾಳೆ ಇದಿದೆ DJ, okay. Treasure Hunt ಎಲ್ಲ ಇದೆ.
DJ, ಟ್ರೆಜರ್ ಎಲ್ಲ ಇದೆ, ವಾಲಿಬಾಲ್ ಇದೆ.
ಹಾಂ, ವಾಲಿಬಾಲ್ ಆಡ್ಕೊಂಬಂದು ಕೈ ನೋವ್ತಿದೆ.
LED lights, LED walls, smoky effect, full preparation. ಇನ್ನೇನು ನಾಳೆಗೆ ಎಲ್ಲ ರೆಡಿ ಆಗ್ತಿರೋದು.
ರೆಡಿ ಆಗ್ತಿದೆ.
ಹುಡುಗರು ನೋಡ್ರಿ ಎಲ್ಲರೂ ಜೋಶಲ್ಲಿ ಇದ್ದಾರೆ.
ನಾಳೆ ಇನ್ನೂ ಇರುತ್ತೆ.
ಎಲ್ಲ ಆಕಾಶ. ನಾಳೆ ಫುಲ್ ರೆಡಿ ಆಗ್ತಿರೋದು. ನಾಳೆ ಮಾತ್ರ ಮಸ್ತಾಗಿರತ್ತೆ. ನಾಳೆಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿಂದ ಏನೇನಿದೆ ನಿಮಗೆ ತೋರಿಸ್ತೀವಿ.
ಬರ್ತೀನಿ.
ಇವತ್ತಿಂದ ಏನೇನು ಇವೆಂಟ್ ಇದೆ ಅಂದರೆ ಲಕ್ಕಿ ಡಿಪ್ ಆಗಲಿ, ಮತ್ತೇನೋ DJ ಇದೆ.
ಏನೇ ಇವೆಂಟ್ ಇದ್ರು DJಗೆ ಕಾಯ್ತಿರೋದು ನಾವು.
<laughs> ಹಾಂ ಅಜಯ್, ಇವಾಗ ಏನು ನಡೆಯುತ್ತೆ ಹೇಳು? ಈ ಆಕಾಶ್, ಏನು ನಡೆಯುತ್ತೆ ಈಗ?
ಇವತ್ತು ಉತ್ಥಾನ ಇದೆ, ಟ್ರೆಜರ್ ಹಂಟ್ ಇದೆ ನಮ್ಮ ಕಾಲೇಜ್ ಫಂಕ್ಷನ್ ಅಲ್ಲಿ. ಸೊ ನೋಡೋಣ, ಒಂದ್ ಸೆಕ್ಷನ್ಗೆ ಐದು ಸ್ಮಾರ್ಟ್ ವಾಚಸ್ ಇರುತ್ತೆ.
ಡಿಜೆ ಇದೆ, ಹೇಗಿರುತ್ತೆ ಅಂತ ಆಮೇಲೆ ತೋರಿಸ್ತೀವಿ.
ಈಗ ಲಕ್ಕಿ ಡಿಪ್ ಇದೆ, ಲಕ್ಕಿ ಡಿಪ್ ಇದೆ.
ಡಿಪ್ ಎತ್ತುತ್ತಾರೆ.
ಹಾಂ,
ಕ್ಲಾಸಿಂದ 5 ಜನಕ್ಕೆ ಅಂತ ಹೇಳಿದಾರೆ.
ಮುಂದೆ ಕೇಳ್ರಿ.
ಯಾರ್ಯಾರಿಗೆ ಬರತ್ತೆ ಅಂತ ಲಕ್ಕಿದೆ, ಅವ್ರಿಗೆ ಬರತ್ತೆ.
ಹಾ.
ನಾವಂತೂ ನೋಡ್ರಿ ಅದೃಷ್ಟವಂತರು, ನಾನೇ ಗೆಲ್ಲೋದು ಈ ಸಲ ಕಪ್ ನಮ್ದೇ.
ಅದು ಇನ್ನೊಂದು ಭುವನ್ ಅವ್ರಿಗೆ ಬರ್ಬೋದಂತ ನಿರೀಕ್ಷೆ ಇದೆ.
ನಿರೀಕ್ಷೆಯಲ್ಲೆಲ್ಲ ನಾವು ನಡೆಯಲ್ಲ, ನೋಡೋಣ ನೆಕ್ಸ್ಟ್ ಏನು ಬರತ್ತೆ ಅಂತ.
Ready? For what? For what? I am repeating, section A, section B. So likewise, juniors, three sections, section A, section B and section C. For each of the sections, there are 5 opportunities being extended. The product worth offline. Now, the moment you look at the product, whoever is lucky, don't snatch it from his hand and then try to say, Idu brand, Idu series.
Uttana 2K24. All the best, have a grand success.
Momina Mahin.
Next, the third draw.
Harsha P.
Hello, final year B section ಇಂದೀಗ. Any guesses? Priyanka TD.
I request Dr. Vikram V to come on stage to do the next honors.
Boys side ಯಾರಪ್ಪ guess next? Sanath Kumar S. ಈ side any guesses? Priyanka M Rao.
I request Dr. B.V. Srinivas Murthy sir to come on stage. I request one of the student volunteers to go and request and get.
Any guesses from boys side? Vikasa A.
Now I request Dr. Sharma to come on stage.
Any guesses from boys side? Synonyms.
Yuvraj A.
First year A section now. Any guesses? Girl. Bibi Zahara. And the second lucky student of this section is, the name starts with A. No. Last letter is E. And initial? Yes, Anushri N.
Boys or girl? Yeah, register number ends with 1. Register number ends with 1. Initial P. Name starts with H. Harshita P.
Surprise package Chayashree.
USN 61 Karthik M.
66, USN number 66, Kiran Kumar A.
No, no, no. We'll invite Akash. Akash is transparent, blue. So I want him to do a crystal clear draw. You know.
Girls boys?
Checking ಇಲ್ಲದೆ ಹೇಗೆ ಹೇಳೋದು? Yes, Akash. What is your next question? How do you invite them? How would you announce them? Next question.
Any guesses, guys? USN ends with 36.
A ends with 36.
Shreya AV.
Surprise. USA number 130.
A surprise, how it can be 130? There is 130. Section is known.
Last BG Insil.
ಹೇಳಾಯ್ತಲ್ಲ, section ಗೊತ್ತು. One
Sharan.
Request the organizing student members of this lucky dip to come forward all together, and one person taking the lead to pick the winning candidate.
Any guesses from Roy side? Boys, boys. Sudeep S. Naik.
Any guesses, guys? Any guesses? Register number, USN number last from 79. Last number 79. Your guesses is right. Yuvraj M.
So stage ಹತ್ರ ಬರಬೇಕು, ಸೀಟ್ ಮೇಲೆಲ್ಲ ಹತ್ತಿ ಹತ್ತಿ ಕುಣಿಯೋಂಗಿಲ್ಲ.
ಎಲ್ಲರೂ ಡ್ಯಾನ್ಸ್ ಮಾಡೋರು ಮಾತ್ರ ಸ್ಟೇಜ್ ಹತ್ರ ಬರಬೇಕು, ಅಲ್ಲೇ ನಿಂತ್ಕೊಂಡು ಕುಣಿಯಂಗಿಲ್ಲ.
ಈಗ ಡಿಜೆ ಸ್ಟಾರ್ಟ್ ಆಗಿದೆ. ಡಿಜೆ ಈಗ ಜಸ್ಟ್ ಡಿಜೆ ಸ್ಟಾರ್ಟ್ ಆಗಿದೆ.
ಡ್ಯಾನ್ಸ್ ಮಾಡ್ತೀವಿ, ಡ್ಯಾನ್ಸು ಏನು ಕೇಳಿಸಲ್ಲ sound.
So wait and watch.
Wait and watch. ಮುಗೀತು ಈವೆಂಟು. ಈವೆಂಟ್ ಮುಗ್ದು ಬಂದಿದ್ದೀನಿ, ಮನೆಗೆ ಬಂದೆ ನಾನು ಜಸ್ಟು. ಎಲ್ಲ ಪ್ರೋಗ್ರಾಮ್ ಕಂಪ್ಲೀಟಾಗಿ ಎಲ್ಲರೂ ಮನೆಗೆ ಹೋದರು. ಡಿಜೆ ಎಲ್ಲ ಫುಲ್ಲು ಡ್ಯಾನ್ಸ್ ಮಾಡಿ ಮಸ್ತ್ ಮಜಾ ಮಾಡಿದ್ದೀವಿ. ಇನ್ನು ನಾಳೆ ಉತ್ಥಾನ ಇರೋದು. ನಾಳೆ ಫುಲ್ಲು ಅದರ್ ಕಾಲೇಜಸ್ ಸ್ಟೂಡೆಂಟ್ಸ್ ಬರ್ತಾರೆ, ಎಲ್ಲರೂ ಸೇರಿ ಪಾರ್ಟಿಸಿಪೇಟ್ ಮಾಡ್ತಾರೆ ಎಲ್ಲ ಈವೆಂಟ್ಸಲ್ಲೂ. ತುಂಬ ಈವೆಂಟ್ಸ್ ನಡೆಯುತ್ತೆ, ಟ್ರೆಷರ್ ಹಂಟು ಆ ಥರ, ಮತ್ತು ಸ್ಮಾರ್ಟ್ ಟ್ಯಾಂಕ್ ಅಂತ ತುಂಬ ಟೈಪ್ಸ್ ಆಫ್ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ನಾಳೆದು ವೀಡಿಯೋ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲಿಗೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋಲಿ ಸಿಗ್ತೀನಿ. Signing off.